ಮೊದಲನೆಯ ಪ್ರಶ್ನೆ, ಯಾವ ಹಣ್ಣು ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತದೆ? ಎ ಬೆರಿ ಹಣ್ಣು, B papaya, C orange, D ದ್ರಾಕ್ಷಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆರಿ ಹಣ್ಣು. ಎರಡನೆಯ ಪ್ರಶ್ನೆ, ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ಎ ಗೋಧಿ, ಬಿ ಅಕ್ಕಿ, ಸಿ ಭತ್ತ, ಡಿ ಜೋಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗೋಧಿ. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಮತದಾರರ ಕನಿಷ್ಠ ವಯಸ್ಸು ಎಷ್ಟಿರಬೇಕು? ಎ ಹದಿನೆಂಟು ವರ್ಷ, ಬಿ ಇಪ್ಪತ್ತ ಒಂದು ವರ್ಷ, ಸಿ ಹದಿನಾರು ವರ್ಷ, ಡಿ ಇಪ್ಪತ್ತ ಮೂರು ವರ್ಷಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು ವರ್ಷಗಳು. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಸ್ಥಳ ಯಾವುದು? A Bengaluru, B Hulikal, C Agumbe, D Kolar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗುಂಬೆ. ಐದನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ರಾಜ್ಯ ಮರ ಯಾವುದು? ಎ ತೆಂಗಿನ ಮರ, ಬಿ ಆಲದ ಮರ, ಸಿ ಬೇವಿನ ಮರ, ಡಿ ಶ್ರೀಗಂಧದ ಮರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಗಂಧದ ಮರ. ಆರನೆಯ ಪ್ರಶ್ನೆ, ಲಿವರ್ ಆರೋಗ್ಯವಾಗಿರಲು ನಾವು ಯಾವ ತರಕಾರಿಯನ್ನು ತಿನ್ನಬೇಕು? ಎ ಬೆಂಡೆಕಾಯಿ, ಬಿ ಸೋರೆಕಾಯಿ, ಸಿ ಕ್ಯಾರೆಟ್, ಡಿ ಮುಲ್ಲಂಗಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೋರೆಕಾಯಿ. ಏಳನೆಯ ಪ್ರಶ್ನೆ, ಯಾವ ಜೀವಿ ತನ್ನ ಪಾದಗಳಿಂದ ರುಚಿ ನೋಡುತ್ತದೆ? ಎ ಚಿಟ್ಟೆ, ಬಿ ಪಾರಿವಾಳ, ಸಿ ಗೂಬೆ, ಡಿ ಹದ್ದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಿಟ್ಟೆ. ಎಂಟನೆಯ ಪ್ರಶ್ನೆ, ಯಾವ ಎಲೆಯ ವಾಸನೆಯನ್ನು ನೋಡಿದರೆ ನಮ್ಮ ಜ್ಞಾಪಕ ಶಕ್ತಿ ಹೆಚ್ಚಿಸುತ್ತದೆ? ಎ ತುಳಸಿ ಎಲೆ, ಬಿ ಪುದೀನ ಎಲೆ, ಸಿ ಕರಿಬೇವು, ಡಿ ನಿಂಬೆಯ ಎಲೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪುದೀನ ಎಲೆ. ಒಂಬತ್ತನೆಯ ಪ್ರಶ್ನೆ, ಶ್ರೀರಾಮನು ಜನ್ಮ ಪಡೆದ ಸ್ಥಳ ಯಾವುದು? ಎ ಅಯೋಧ್ಯೆ, ಬಿ ರಾಮದೇವರ ಬೆಟ್ಟ, ಸಿ ಅಂಜನಾದ್ರಿ ಬೆಟ್ಟ, ಡಿ ರಾಮನಗರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಯೋಧ್ಯೆ. ಹತ್ತನೆಯ ಪ್ರಶ್ನೆ, ನವಜಾತ ಶಿಶುವಿನ ದೇಹದಲ್ಲಿ ಎಷ್ಟು ರಕ್ತವಿರುತ್ತದೆ? ಎ ಇನ್ನೂರ ಎಪ್ಪತ್ತು ಎಮ್ ಎಲ್, ಬಿ ಮುನ್ನೂರು ಎಮ್ ಎಲ್, ಸಿ ನಾನ್ನೂರು ಎಮ್ ಎಲ್, ಡಿ ಐನೂರು ಎಮ್ ಎಲ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇನ್ನೂರ ಎಪ್ಪತ್ತು ಎಮ್ ಎಲ್. ಹನ್ನೊಂದನೆಯ ಪ್ರಶ್ನೆ, ದೇಹದಲ್ಲಿ ಯಾವುದು ಕಡಿಮೆಯಾದರೆ ಕ್ಯಾನ್ಸರ್ ಬರುವ ಸಂಭವವಿರುತ್ತದೆ? ಎ ನೀರಿನಾಂಶ, ಬಿ ರಕ್ತ, ಸಿ ಉಪ್ಪು, ಡಿ ಸಕ್ಕರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ಹನ್ನೆರಡನೆಯ ಪ್ರಶ್ನೆ, ಕೆಂಪು ದ್ರಾಕ್ಷಿ ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? ಎ ಡಯಾಬಿಟಿಸ್, ಬಿ ಕಣ್ಣಿನ ಸಮಸ್ಯೆ, ಸಿ ಹೃದಯದ ಸಮಸ್ಯೆ, ಡಿ ಬಿ ಪಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಡಯಾಬಿಟಿಸ್. ಹದಿಮೂರನೆಯ ಪ್ರಶ್ನೆ, ಪ್ರತಿದಿನ ಊಟದಲ್ಲಿ ಮೊಸರನ್ನ ಸೇವಿಸುವುದರಿಂದ ಏನಾಗುತ್ತದೆ? ಎ ಶೀತವಾಗುತ್ತದೆ, ಬಿ ಉಷ್ಣವಾಗುತ್ತದೆ, ಸಿ ತೂಕ ಹೆಚ್ಚಳ, ಡಿ ಬಿ ಪಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬುದ್ಧಿ ಚುರುಕಾಗುತ್ತದೆ. ಹದಿನಾಲ್ಕನೆಯ ಪ್ರಶ್ನೆ, ಯಾವ ರಾಶಿಯ ಹೆಣ್ಣು ಮಕ್ಕಳನ್ನು ನಾವು ಮದುವೆಯಾದರೆ ಅದೃಷ್ಟ ಬರುತ್ತದೆ? ಎ ವೃಷಭ ಮತ್ತು ಕಟಕ, ಬಿ ತುಲಾ ಮತ್ತು ಧನಸ್ಸು ರಾಶಿ, ಸಿ ಮೀನು ರಾಶಿ, ಡಿ ಮಕರ ಮತ್ತು ಮೇಷರಾಶಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಿ ಮತ್ತು ಸಿ. ಹೌದು ಸ್ನೇಹಿತರೆ, ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯು ವಿಭಿನ್ನ ಗುಣಲಕ್ಷಣಗಳನ್ನು ವಿವರಿಸಲಾಗಿದೆ. ಲಕ್ಷ್ಮೀ ದೇವಿಯಿಂದ ವಿಶೇಷವಾಗಿ ಆಶೀರ್ವದಿಸಲ್ಪಟ್ಟ ಕೆಲವು ರಾಶಿ ಮತ್ತು ಚಿಹ್ನೆಗಳ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ ಇಲ್ಲಿ ತಿಳಿಯೋಣ. ಈ ಐದು ರಾಶಿಯ ಮಹಿಳೆಯರು ತಮ್ಮ ತಂದೆ ಮತ್ತು ಪತಿಯ ಪಾಲಿಗೆ ತುಂಬ ಅದೃಷ್ಟವಂತರು. ಆ ರಾಶಿ ಯಾವುದು ಅಂತ ಇಲ್ಲಿ ನೋಡೋಣ.
ಮೊದಲನೆಯದಾಗಿ ವೃಷಭ ರಾಶಿ. ಹಣಕಾಸಿನ ವಿಷಯಗಳಲ್ಲಿ ಅದೃಷ್ಟವಂತರು ಈ ವೃಷಭ ರಾಶಿಯವರು. ಇದರ ಅಧಿಪತಿ ಬಂದು ಶುಕ್ರ ಗ್ರಹ. ಶುಕ್ರ ಐಷಾರಾಮಿ, ಸಂತೋಷ ಮತ್ತು ಸಂಪತ್ತಿನ ಸಂಕೇತ ಈ ಗ್ರಹವಾಗಿದೆ. ಆದ್ದರಿಂದ ಈ ರಾಶಿಯ ಮಹಿಳೆಯರು ಹಣದ ವಿಷಯದಲ್ಲಿ ತುಂಬ ಅದೃಷ್ಟಶಾಲಿಗಳು. ಈಕೆ ಮದುವೆಗೂ ಮೊದಲು ತನ್ನ ತಂದೆಗೆ ತುಂಬ ಅದೃಷ್ಟಶಾಲಿ ಎಂದು ಸಾಬೀತುಪಡಿಸುತ್ತಾಳೆ ಮತ್ತು ಮದುವೆಯ ನಂತರ ತನ್ನ ಗಂಡನಿಗೆ ಅದೃಷ್ಟಶಾಲಿಯಾಗಿರುತ್ತಾಳೆ. ಎರಡನೆಯದು ಕಟಕ ರಾಶಿ. ಈ ರಾಶಿಯ ಮಹಿಳೆಯರು ತುಂಬ ಅದೃಷ್ಟವಂತರು. ಕಟಕ ರಾಶಿಯ ಅಧಿಪತಿ ಚಂದ್ರ ಮತ್ತು ಜ್ಯೋತಿಷ್ಯದಲ್ಲಿ ಚಂದ್ರನನ್ನ ಸಂಪತ್ತಿನ ಅಂಶವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ರಾಶಿಯ ಮಹಿಳೆಯ ಜಾತಕದಲ್ಲಿ ಚಂದ್ರನು ಶುಭ ಸ್ಥಾನದಲ್ಲಿದ್ದರೆ ಈ ಮಹಿಳೆಯರು ತಮ್ಮ ಗಂಡಂದಿರ ಜೀವನದಲ್ಲಿ ಆರ್ಥಿಕ ಪ್ರಯೋಜನಗಳನ್ನು ತರುತ್ತಾರೆ. ಈ ಮಹಿಳೆ ತನ್ನ ಗಂಡನ ಜೀವನದಲ್ಲಿ ಬಲ ಬಲವಾದ ಆದಾಯ ಮೂಲವಾಗಿರುತ್ತಾಳೆ. ಇದಲ್ಲದೆ ಹಣಕಾಸಿನ ವಿಷಯಗಳಲ್ಲಿ ಇವಳು ತನ್ನ ತಂದೆ ಮತ್ತು ತಾಯಿಗಳಿಗೆ ತುಂಬ ಅದೃಷ್ಟಶಾಲಿಯಾಗಿರುತ್ತಾಳೆ. ಇನ್ನು ಮೂರನೆಯದ್ದು ತುಲಾರಾಶಿ. ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವಿದ್ದ ಜ್ಯೋತಿಷ್ಯದಲ್ಲಿ ತುಲಾರಾಶಿಯನ್ನ ಸಂಪತ್ತಿನ ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ತುಲಾರಾಶಿಯಲ್ಲಿ ಜನಿಸಿದ ಮಹಿಳೆಯರಿಗೆ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವನ್ನ ನೀಡುತ್ತಾಳೆ. ಆದ್ದರಿಂದ ಈ ರಾಶಿಯ ಮಹಿಳೆಯರು ತಮ್ಮ ತಂದೆ ಮತ್ತು ಪತಿ ಇಬ್ಬರಿಗೂ ತುಂಬ ಅದೃಷ್ಟವಂತರು. ಹಾಗೆ ಇವರು ತಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತಾರೆ. ಮತ್ತು ಧನಸ್ಸು ರಾಶಿ. ಗುರುಗ್ರಹದ ವಿಶೇಷ ಅನುಗ್ರಹ ಈ ಧನಸ್ಸು ರಾಶಿ. ಇದರ ಅಧಿಪತಿ ಗುರುಗ್ರಹ. ಗುರುಗ್ರಹವನ್ನ ಸಂಪತ್ತಿನ ಅಂಶವೆಂದು ಸಹ ವಿವರಿಸಲಾಗಿದೆ. ಈ ರಾಶಿಯ ಹುಡುಗಿಯರ ಲಗ್ನದಲ್ಲಿ ಧನು ಮತ್ತು ಗುರು ಕುಳಿತಿದ್ದಾರೆ. ಈ ಮಹಿಳೆ ಇಂದಿನ ಜನ್ಮದಲ್ಲಿಯೂ ಈ ಕುಟುಂಬದಲ್ಲೇ ಇದ್ದಿರಬೇಕು ಎಂದು ನಂಬಲಾಗಿದೆ. ಹಾಗೆ ಇಂತಹ ಮಹಿಳೆಯರು ತಮ್ಮ ಇಂದಿನ ಜನ್ಮದಿಂದ ಈ ಜನ್ಮದಲ್ಲಿ ಸತ್ಕಾರ್ಯಗಳ ಫಲವನ್ನ ಪಡೆಯುತ್ತಾರೆ. ಅಲ್ಲದೆ ಗುರುವಿನ ರಾಶಿ ಚಿಹ್ನೆಯಾಗಿರುವುದರಿಂದ ಇವರು ಗುರುಗ್ರಹದ ವಿಶೇಷ ಅನುಗ್ರಹವನ್ನ ಹೊಂದಿದ್ದಾರೆ. ಈ ಕಾರಣದಿಂದಾಗಿ ಇವರ ಜೀವನದಲ್ಲಿ ಸೌಕರ್ಯಗಳು ಮತ್ತು ಸಂಪತ್ತಿಗೆ ಕೊರತೆಯಾಗುವುದಿಲ್ಲ. ಇನ್ನು ಕೊನೆಯದಾಗಿ ಮೀನರಾಶಿ. ಈ ರಾಶಿಯ ಮಹಿಳೆಯೇ ಪ್ರಗತಿಯ ಬಾಗಿಲು ತೆರೆಯುತ್ತಾರೆ. ಮೀನರಾಶಿಯ ಅಧಿಪತಿ ಗುರು. ಗುರುವಿನ ರಾಶಿಯ ಜೊತೆಗೆ ಈ ರಾಶಿಯಲ್ಲಿ ಜನಿಸಿದ ಮಹಿಳೆಯರು ದೈವಿಕ ಶಕ್ತಿಯ ವಿಶೇಷ ಅನುಗ್ರಹವನ್ನ ಹೊಂದಿರುತ್ತಾರೆ. ಈ ರಾಶಿಯ ಮಹಿಳೆಯರು ತಮ್ಮ ಗಂಡಂದಿರಿಗೆ ಮಾತ್ರವಲ್ಲದೆ ತಮ್ಮ ಕುಟುಂಬಕ್ಕೂ ಅದೃಷ್ಟ ಮತ್ತು ಪ್ರಗತಿಯ ಬಾಗಿಲನ್ನ ತೆರೆಯುತ್ತಾರೆ. ಅಲ್ಲದೆ ಜಾತಕದಲ್ಲಿ ಗುರು ಬಲವಾದ ಸ್ಥಾನದಲ್ಲಿದ್ದರೆ ಅವರು ಸಮಾಜದಲ್ಲಿ ಹೆಚ್ಚಿನ ಗೌರವವನ್ನ ಪಡೆಯುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೂ ಇಂತಹ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಆಗ ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.